ನಮಸ್ಕಾರ ವೀಕ್ಷಕರೇ, ಅಸ್ಸಾಂನಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಅಬ್ಬರ ಮಿತಿಮೀರಿ ಹೋಗಿದ್ದು ಈಗ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಜೀವಕ್ಕೆ ಕುತ್ತು ಬಂದಿದೆ. ಅಕ್ರಮವಾಗಿ ಬಂದು ನೆಲೆಸಿರೋ ಮಹಿಳೆಯೊಬ್ಬಳು ಬಿಸ್ವಾ ತಲೆಯನ್ನೇ ಕತ್ತರಿಸೋ ಹೇಳಿಕೆ ಕೊಟ್ಟಿರೋದು ಇಡೀ ದೇಶವನ್ನು ಬೆಚ್ಚಿ ಬೀಳಿಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಆತಂಕ ತರಿಸ್ತಾ ಇರೋ ಇಂಥವರನ್ನ ಪೋಷಿಸೋದು ಯಾಕೆ? ಮೊದಲು ಭಾರತದಿಂದ ಇವರನ್ನೆಲ್ಲ ಕ್ಲಿಯರ್ ಮಾಡಿ ಅಂತ ಜನರು ಒತ್ತಾಯಿಸ್ತಾ ಇದ್ದಾರೆ. ಈ ಮಟ್ಟಕ್ಕೆ ಅಕ್ರಮ ವಲಸಿಗರು ಧೈರ್ಯ ಮಾಡ್ತಾ ಇರೋದರ ಹಿಂದೆ ಇತ್ತೀಚೆಗೆ ನಡೆದ ಒಂದು ವಿಕೃತ ಘಟನೆ ಹಾಗೂ ಅದಕ್ಕೆ ಸಿಕ್ಕ ರಾಜಕೀಯ ಬೆಂಬಲ ಅಂತ ಗೊತ್ತಾಗ್ತಾ ಇದೆ. ಇನ್ನೊಂದೆಡೆ ಬಿಹಾರದಲ್ಲಿ ವೋಟ್ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಭಯದಲ್ಲಿ ಅಕ್ರಮ ವಲಸಿಗರೆಲ್ಲ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಗಲಭೆ ಎಬ್ಬಿಸ್ತಾ ಇದ್ದಾರೆ. ಇಷ್ಟೆಲ್ಲಾ ಸಮಸ್ಯೆಗಳ ನಡುವೆ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಲ್ಲಿ ಅಕ್ರಮ ವಲಸಿಗರನ್ನ ಆಚೆ ಕಳಿಸೋ ಕೆಲಸವೂ ಮುಂದುವರೆದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಕ್ರಮ ಬಾಂಗ್ಲಾ ವಲಸಿಗರು ಇದು ಕೇವಲ ಪೇಪರ್ನಲ್ಲಿ ಓದಿ ಮುಗಿಸೋ ಟಾಪಿಕ್ ಅಲ್ಲ, ಅಥವಾ ಟಿವಿಯಲ್ಲಿ ನೋಡಿ ಓಹೋ ಅನ್ನೋ ವಿಚಾರ ಕೂಡ ಅಲ್ಲ. ಈಗಿಂದೀಗಲೇ ಎಚ್ಚೆತ್ತುಕೊಳ್ಳದೆ ಇದ್ರೆ ಅಪಾಯ ಕಾಲು ಬುಡದವರೆಗೆ ಬರೋದು ಗ್ಯಾರಂಟಿ ಅನ್ನೋದನ್ನ ಸಾಬೀತು ಮಾಡುವಂತ ಘಟನೆಗಳು ಒಂದಾದ ನಂತರ ಒಂದು ನಡೀತಾನೆ ಇದೆ. ಆದ್ರೆ ಇಡೀ ಭಾರತವನ್ನ ಆತಂಕಕ್ಕೆ ದೂಡ್ತಾ ಇರೋದು ಅಸ್ಸಾಂನಲ್ಲಿ ನಡೆದಿರೋ ಹಾಗೂ ನಡೀತಾ ಇರುವ ಆಘಾತಕಾರಿ ಬೆಳವಣಿಗೆಗಳು. ಸದ್ಯ ದೇಶದಲ್ಲಿ ಖಡಕ್ ಸಿಎಂ ಎನಿಸಿಕೊಂಡಿರೋ ಕೆಲವೇ ನಾಯಕರ ಪೈಕಿ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಕೂಡ ಒಬ್ರು. ಈಗ ಅವರ ಬುಡಕ್ಕೆ ಸಮಸ್ಯೆ ಬಂದಿದ್ದು ಅಕ್ರಮವಾಗಿ ಅಸ್ಸಾಂ ಒಳಗೆ ಬಂದು ಬೀಡು ಬಿಟ್ಟಿರೋ ಬಾಂಗ್ಲಾ ವಲಸಿಗರು ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರೆ. ಅದು ಕೂಡ ಶಿರಚ್ಛೇದದ ಭಯಾನಕ ಬೆದರಿಕೆ. ಬೇರೆ ದೇಶದೊಳಗೆ ನುಗ್ಗಿ ಅವರು ತೋರಿಸ್ತಾ ಇರೋ ಬಂಡ ಧೈರ್ಯ ಇಲ್ಲೇ ಹುಟ್ಟಿ ಬೆಳೆದವರನ್ನ ನಡುಗಿಸ್ತಾ ಇದೆ. ಅಸ್ಸಾಂನ ಧುಬ್ರಿ ಜಿಲ್ಲೆಯಲ್ಲಿ ಅಕ್ರಮ ವಲಸಿಗರನ್ನ ಪತ್ತೆ ಮಾಡಿ ಅವರ ಅಕ್ರಮ ಕಟ್ಟಡಗಳನ್ನ ಡೆಮಾಲಿಷನ್ ಮಾಡೋ ಕಾರ್ಯಕ್ಕೆ ಸರ್ಕಾರ ಮುಂದಾಗಿದೆ. ಬರೋಬ್ಬರಿ ಎರಡು ಸಾವಿರಕ್ಕೂ ಅಧಿಕ ಕುಟುಂಬಗಳು ಸರ್ಕಾರಿ ಜಾಗದಲ್ಲಿ ನೆಲೆಸಿವೆ ಅನ್ನೋ ಖಚಿತ ಮಾಹಿತಿ ಮೇರೆಗೆ ಈ ಡೆಮಾಲಿಷನ್ ಡ್ರೈವ್ ನಡೀತಾ ಇರುತ್ತೆ. ಕೋರ್ಟ್ ಆದೇಶ ಹಾಗೂ ಸೂಚನೆಗಳ ಬಳಿಕವೇ ಈ ಡ್ರೈವ್ ನಡೀತಾ ಇರುತ್ತೆ. ಈ ಹೊತ್ತಲ್ಲಿ ಅಲ್ಲಿನ ಅಕ್ರಮ ನಿವಾಸಿಗಳು ಒಟ್ಟಾಗಿ ಬಂದು ಡೆಮಾಲಿಷನ್ ಡ್ರೈವ್ಗೆ ಅಡ್ಡಗಾಲು ಹಾಕಿದ್ದಾರೆ. ಜೆಸಿಬಿ ಕಾರ್ಯಾಚರಣೆಗೆ ಅಡ್ಡ ನಿಂತು ಬೊಬ್ಬೆ ಹೊಡೆದಿದ್ದಾರೆ. ದೊಣ್ಣೆಗಳನ್ನ ಹಿಡಿದು ತಂದು ಸರ್ಕಾರಿ ಕೆಲಸಗಾರರನ್ನ ಓಡಿಸಲು ಪ್ರಯತ್ನ ಪಟ್ಟಿದ್ದಾರೆ. ಗುಂಪು ಗುಂಪಾಗಿ ಬಂದು ಅಧಿಕಾರಿಗಳನ್ನ ಹೆದರಿಸಿದ್ದಾರೆ. ಈ ಹೊತ್ತಲ್ಲಿ ಕೆಲ ಮಾಧ್ಯಮಗಳು ಅಲ್ಲಿ ನಡೀತಾ ಇದ್ದ ಘಟನೆಗಳನ್ನ ಕವರೇಜ್ ಮಾಡ್ತಾ ಇದ್ವು. ಆ ಹೊತ್ತಲ್ಲಿ ಕೆಲ ಹೆಂಗಸರು ಮಾಧ್ಯಮದ ಮುಂದೆ ಬಂದು ಆಕ್ರೋಶ ಹೊರಡಿಸಿ ಸಿಎಂ ಶಿರಚ್ಛೇದದ ವಾರ್ನಿಂಗ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅಲ್ಲಿದ್ದ ಎರಡು ಸಾವಿರ ಕುಟುಂಬಗಳು ಅಕ್ರಮವಾಗಿ ನೆಲೆಸಿದ್ದವರು. ಈ ಪೈಕಿ ಮುನ್ನೂರ ಐವತ್ತು ಜನ ಅಕ್ರಮ ವಲಸಿಗರು ಅನ್ನೋದು ತಿಳಿದು ಬಂದಿದೆ. ಇಷ್ಟೆಲ್ಲ ಗುರುತು ಹಿಡಿದು ಕ್ರಮ ಕೈಗೊಂಡ್ರು ಅವರ ಮೊಂಡಾಟ ಮೆರಿತಾ ಇದ್ದಾರೆ. ಆದ್ರೆ ಇವರ ವಾರ್ನಿಂಗ್ಗೆ ಹಿಮಂತ್ ಬಿಸ್ವಾ ಶರ್ಮಾ ಸ್ವಲ್ಪ ಕೂಡ ಹೆದರಿಲ್ಲ ಅನ್ನೋದು ಅಸಲಿ ವಿಚಾರ. ಈ ಘಟನೆ ಬೆನ್ನಲ್ಲೇ ಪ್ರತಿಕ್ರಿಯಿಸಿರೋ ಹಿಮಂತ್ ಬಿಸ್ವಾ ಶರ್ಮಾ ಅಷ್ಟೂ ಅಕ್ರಮ ನಿವಾಸಿಗಳನ್ನ ಆಚೆ ಕಳಿಸೋದು ಗ್ಯಾರಂಟಿ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಘಟನೆ ಅಚಾನಕ್ಕಾಗಿ ನಡೆದಿರೋದಲ್ಲ, ಇದರ ಹಿಂದೆ ದೊಡ್ಡ ಘಟನೆಯೊಂದರ ಲಿಂಕ್ ಇದೆ.
ಕಳೆದ ಹದಿನೈದು ದಿನಗಳ ಹಿಂದೆ ಹನುಮಾನ್ ದೇವಸ್ಥಾನದ ಮುಂದೆ ಹಸುವಿನ ತಲೆಯನ್ನ ಕಡಿದು ಹಾಕಿ ವಿಕೃತಿ ಮೆರೆದ ಪ್ರಕರಣವೊಂದು ನಡೆದಿತ್ತು. ಅದರಲ್ಲಿ ಅಕ್ರಮ ವಲಸಿಗರ ಕೈವಾಡ ಇರೋ ಶಂಕೆ ಬೆನ್ನಲ್ಲೇ ಅಲ್ಲಿರೋ ನಿವಾಸಿಗಳ ತನಿಖೆಗೆ ಸರ್ಕಾರ ಮುಂದಾಗಿತ್ತು. ಅವರ ಪೂರ್ವಪರ ವಿಚಾರಿಸುವ ಹೊತ್ತಲ್ಲಿ ಅಲ್ಲಿ ಅಕ್ರಮವಾಗಿ ನೆಲೆಸಿದವರು ಹಾಗೂ ಅಕ್ರಮ ವಲಸಿಗರ ಸಂಖ್ಯೆ ದೊಡ್ಡದು ಇರೋದು ಗೊತ್ತಾಗಿದ್ರಿಂದಲೇ ಬಿಸ್ವಾ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿದ್ದು. ಅಂದಹಾಗೆ ಈ ಮಟ್ಟದಲ್ಲಿ ಅಕ್ರಮ ನಿವಾಸಿಗಳು ರೊಚ್ಚಿಗೇಳೋದಕ್ಕೆ ಕಾರಣ ಅಸ್ಸಾಂ ವಿಪಕ್ಷ ಕಾಂಗ್ರೆಸ್ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪಾಕ್ ಲಿಂಕ್ ವಿಚಾರದಲ್ಲಿ Himanta Biswa Sarma Congress ಲೀಡರ್ ಗೊಗೊಯ್ ವಿರುದ್ಧ ಬೊಟ್ಟು ಮಾಡಿದ್ದೇ ತಡ ಹಿಮಂತ್ರನ್ನ ಗೊಗೊಯ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಸುವಿನ ತಲೆಯನ್ನ ಕಡಿದು ದೇವಸ್ಥಾನದ ಎದುರು ಹಾಕಿದ್ದ ಕೇಸ್ನಲ್ಲೂ ದುಷ್ಕರ್ಮಿಗಳ ಬೆನ್ನಿಗೆ ನಿಂತಿದ್ದ ಗೊಗೊಯ್ ಆರ್ಎಸ್ಎಸ್ ಹಾಗೂ ಹಿಂದೂ ಸಂಘಟನೆಗಳೇ ಇದನ್ನ ಮಾಡಿಸಿದ್ವು ಅಂತ ಹೇಳಿ ನಾಲಿಗೆ ಹರಿಬಿಟ್ಟಿದ್ರು. ಪೊಲೀಸರು ನಿಜವಾದ ದುಷ್ಕರ್ಮಿಗಳನ್ನ ಬಂಧಿಸಿದ್ರು, ಅವರು ಓಲೈಕೆ ಸಮುದಾಯದವರು ಅನ್ನೋ ಕಾರಣಕ್ಕೆ ಇಂಥ ಹೇಳಿಕೆ ಕೊಟ್ಟಿದ್ರು. ಈ ರೀತಿ ಕಾಂಗ್ರೆಸ್ ಗಟ್ಟಿಯಾಗಿ ಅವರ ಬೆನ್ನಿಗೆ ನಿಂತಿದೆ ಅನ್ನೋ ಕಾರಣಕ್ಕೆ ಅವರೆಲ್ಲ ಈ ಹಂತಕ್ಕೆ ತಲುಪಿರೋದು ಅಂತ ಜನರು ಮಾತಾಡ್ತಾ ಇದ್ದಾರೆ. ಅಂದಹಾಗೆ ಇವರೆಲ್ಲ ಕೇವಲ ಅಂದಹಾಗೆ ಇವರೆಲ್ಲ ಕೆಲ ವರ್ಷಗಳ ಹಿಂದೆ ಇಲ್ಲಿ ಬಂದು ನೆಲೆಸಿದವರಲ್ಲ, ಹಲವು ದಶಕಗಳಿಂದ ಬಂದು ತುಂಬಿಕೊಳ್ತಾ ಇದ್ದಾರೆ. ಈಗಲೂ ನುಸುಳಿ ಬರ್ತಾನೆ ಇದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಆಡಳಿತ ಇದ್ದಾಗ ಅಲ್ಲಿ ಅವರಿಗೆ ಯಾವ ಸಮಸ್ಯೆ ಇರ್ತಾ ಇರ್ಲಿಲ್ಲ. ಇದೇ ಹಿಮಂತ್ ಬಿಸ್ವಾ ಶರ್ಮಾ ಈ ಹಿಂದೆ ಕಾಂಗ್ರೆಸ್ನಿಂದಲೇ ಅಲ್ಲಿ ಸಿಎಂ ಆಗಿದ್ರು. ಆದ್ರೆ ಅವರಿಗೆ ಯಾವುದೇ ಕಂಟಕ ಆಗಿರ್ಲಿಲ್ಲ. ಆದ್ರೆ ಬಿಜೆಪಿಗೆ ಬಂದ ಬಳಿಕ ಅಲ್ಲಿನ ವಾಸ್ತವತೆಯ ಬಗ್ಗೆ ಬೆಳಕು ಚೆಲ್ಲೋ ಕೆಲಸ ಮಾಡ್ತಾ ಇರೋ ಬಿಸ್ವಾ ಅಕ್ರಮ ವಲಸಿಗರನ್ನ ಆಚೆ ಕಳಿಸಿಯೇ ಸಿದ್ಧ ಅಂತ ತೊಡೆ ತಟ್ಟಿದ್ದಾರೆ. ಅಲ್ಲದೆ ಮುಂದಿನ ವರ್ಷ ಅಸ್ಸಾಂನಲ್ಲಿ ಚುನಾವಣೆ ಇದ್ದು ಈ ನಕಲಿ ವೋಟ್ಗಳ ಮೂಲಕ ಅಸಲಿ ಭಾರತೀಯರ ಜನಾದೇಶಕ್ಕೆ ಬೆಲೆ ಇಲ್ಲದಂತಾಗುತ್ತೆ. ಆದ್ರಿಂದ ಬಹಳ ಎಚ್ಚರಿಕೆ ವಹಿಸಿ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಆದ್ರೆ ಇನ್ನೊಂದು ದಿಕ್ಕಲ್ಲಿ ಅವರನ್ನೇ ನಂಬಿಕೊಂಡು ಚುನಾವಣೆಗೆ ಇಳಿಯೋ ಪಕ್ಷಗಳು ಅವರನ್ನ ಕಾಪಾಡೋದಕ್ಕೆ ಬೆನ್ನಿಗೆ ನಿಂತಿರೋದಕ್ಕೆ ಈ ಪ್ರಕರಣವೇ ಸಾಕ್ಷಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ಎಲೆಕ್ಷನ್ ಸಂಬಂಧ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ತೆಗೆದುಕೊಂಡ ನಿಲುವಿಗೆ ಇಷ್ಟು ದಿನ ರಾಜಕೀಯ ನಾಯಕರು ಅಪಸ್ವರ ಎತ್ತಿದ್ರು. ಈಗ ಇದನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ವಿಪಕ್ಷಗಳು ಬಿಹಾರ ಬಂದ್ ನಡೆಸ್ತಾ ಇವೆ. ಬಿಹಾರದಲ್ಲಿ ರೈಲು ಸಂಚಾರ ಸ್ಥಗಿತಗೊಳಿಸಿ, ಬೀದಿಗಿಳಿದು ರಸ್ತೆಗಳನ್ನ ಬ್ಲಾಕ್ ಮಾಡಿ, ರಸ್ತೆಗಳಲ್ಲೇ ಕ್ರಿಕೆಟ್ ಆಡೋ ಮೂಲಕ ಎಲೆಕ್ಷನ್ ಕಮಿಷನ್ ವಿರುದ್ಧ ವಿಪಕ್ಷಗಳ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಸ್ತೆಗಳಲ್ಲಿ ಬೆಂಕಿ ಹಚ್ಚಿ ಗದ್ದಲ ಎಬ್ಬಿಸೋ ವಿಡಿಯೋಗಳೆಲ್ಲ ಇಂಟರ್ನೆಟ್ನಲ್ಲಿ ವೈರಲ್ ಆಗ್ತಾ ಇದೆ. ಆದ್ರೆ ಈ ಹೋರಾಟಗಳೇ ಆರ್ಜೆಡಿ ಸೇರಿ ಹಲವು ವಿಪಕ್ಷಗಳಿಗೆ ಇನ್ನಷ್ಟು ಮುಖಭಂಗವನ್ನ ತರಿಸ್ತಾ ಇದೆ. ಯಾಕಂದ್ರೆ ಯಾವ್ದಾದ್ರೂ ಹೋರಾಟ ಮಾಡ್ಬೇಕು ಅಂದ್ರೆ ಅದಕ್ಕೆ ಸರಿಯಾದ ಉದ್ದೇಶ ಇರಬೇಕು. ಈಗ ಇವರು ಮಾಡ್ತಾ ಇರೋ ಹೋರಾಟ ಅಕ್ರಮ ವಲಸಿಗರಿಗೆ ವೋಟ್ ಮಾಡೋ ಹಕ್ಕು ಕೊಡ್ಬೇಕು ಅಂತ. ಅಷ್ಟು ಕ್ಲಿಯರ್ ಆಗಿ ಎಲೆಕ್ಷನ್ ಕಮಿಷನ್ ಯಾರ ಬಳಿ ಭಾರತೀಯ ಅನ್ನೋದಕ್ಕೆ ಸರಿಯಾದ ಪ್ರೂಫ್ ಇರೋದಿಲ್ವೋ ಅಂತವರಿಗೆ ಮಾತ್ರ ಇದರಿಂದ ಪ್ರಾಬ್ಲಮ್ ಇರೋದು. ಇದರಲ್ಲಿ ಬಡವರು ಶ್ರೀಮಂತರು ಅಂತೆಲ್ಲ ಭೇದ ಇರೋದಿಲ್ಲ, ನಕಲಿ ವೋಟ್ಗಳನ್ನ ತಡೆಯೋದೇ ನಮ್ಮ ಉದ್ದೇಶ ಅಂತ ಹೇಳಿದೆ. ಆದ್ರೂ ಕೂಡ ಇಷ್ಟೆಲ್ಲ ಹಂಗಾಮ ಮಾಡ್ತಾ ಇರೋದು ಎಲೆಕ್ಷನ್ಗೂ ಮುನ್ನವೇ ಸೋಲನ್ನು ಒಪ್ಪಿಕೊಂಡಂತೆ ಕಾಣಿಸ್ತಾ ಇದೆ.
ಇನ್ನು ದೇಶದ ಹಲವು ರಾಜ್ಯಗಳಲ್ಲಿ ಹುಡುಕಿದಷ್ಟು ಅಕ್ರಮ ವಲಸಿಗರು ಸಿಗ್ತಾನೆ ಇದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ಸದ್ಯ ನಡೆದಿರೋ ಆಪರೇಷನ್ನಲ್ಲಿ ನಾಲ್ವರು ಅಕ್ರಮ ಬಾಂಗ್ಲಾ ನಿವಾಸಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಅದರಲ್ಲಿ ನಲವತ್ತು ದಿನದ ಮಗು ಕೂಡ ಇದೆ ಅನ್ನೋದು ವರದಿಯಾಗಿದೆ. ಇವರೆಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಕ್ರಮವಾಗಿ ಬಂದು ನೆಲೆಸಿದ್ರು ಅನ್ನೋದು ಕೂಡ ಪ್ರಾಥಮಿಕ ತನಿಖೆಯಲ್ಲೇ ಗೊತ್ತಾಗಿದೆ. ಅಂದಹಾಗೆ ಇಲ್ಲಿ ಕೇವಲ ನಾಲ್ಕು ಮಂದಿ ಸಿಕ್ಕಿಬಿದ್ದಿದ್ದಲ್ಲ, ಇವರೆಲ್ಲ ಮಾಡ್ತಾ ಇರೋ ಮಾಸ್ಟರ್ ಪ್ಲಾನ್ ಕೂಡ ಬೆಳಕಿಗೆ ಬರ್ತಾ ಇದೆ. ಅದೇನಂದ್ರೆ ಭಾರತಕ್ಕೆ ಬಂದು ಮಕ್ಕಳನ್ನ ಮಾಡ್ಕೊಂಡು ಮುಂದೆ ಇಲ್ಲೇ ಸೆಟಲ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದು ಕೂಡ ಬೆಳಕಿಗೆ ಬರ್ತಾ ಇದೆ. ಇವತ್ತು ಭಾರತದ ಸಿಎಎ ಹಾಗೂ ಎನ್ಆರ್ಸಿ ಪ್ರಕ್ರಿಯೆಯಲ್ಲಿ ಎಲ್ಲರ ಪೂರ್ವಪರವನ್ನ ವಿಚಾರಿಸಲಾಗ್ತಾ ಇದೆ. ಈ ರೀತಿ ಸಮಸ್ಯೆ ಮುಂದಿನ ದಿನಗಳಲ್ಲಿ ಆಗ್ಬಾರದು ಅಂದ್ರೆ ಇದೇ ರೀತಿ ಭಾರತಕ್ಕೆ ಬಂದು ಮಕ್ಕಳನ್ನ ಮಾಡ್ಕೊಂಡು ಮಕ್ಕಳ ಜನನ ಪ್ರಮಾಣ ಪತ್ರವನ್ನ ಪಡ್ಕೊಳ್ಬೇಕು. ಹೀಗ್ ಮಾಡ್ಬಿಟ್ರೆ ಮುಂದೆ ಎಸ್ಕೇಪ್ ಆಗ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡೆ ಇದೆಲ್ಲ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಇಲ್ಲಿ ಬಂದು ಮಕ್ಕಳನ್ನ ಮಾಡ್ಕೊಳ್ಳೋದ್ರಿಂದ ಕೇವಲ ಇದೊಂದೇ ಲಾಭ ಇಲ್ಲ. ಆಸ್ಪತ್ರೆಯಲ್ಲಿ ಯಾವ ಧರ್ಮದವರಿಗೆ ಮಕ್ಕಳಾಗಿದೆ ಅನ್ನೋದು ಗೊತ್ತಾಗುತ್ತೆ. ಓಲೈಕೆ ಸಮುದಾಯ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಬಾಣಂತಿ ಕಿಟ್ನಿಂದ ಹಿಡಿದು ಎಲ್ಲಾ ರೀತಿಯ ಅನುಕೂಲ ಮಾಡಿಕೊಡೋದಕ್ಕೆ ಕೆಲ ರಾಜಕೀಯ ನಾಯಕರು ತೋಡೆ ತಟ್ಟಿ ತುದಿಗಾಲಲ್ಲಿ ನಿಂತಿರ್ತಾರೆ. ಭಿಕ್ಷುಕನಂತಿರೋ ಬಾಂಗ್ಲಾದಲ್ಲಿ ಸ್ವಂತ ದುಡ್ಡಲ್ಲಿ ಮಕ್ಕಳನ್ನ ಹೆರೋದಕ್ಕಿಂತ ವಿಶಾಲ ಹೃದಯದವರಿರೋ ಭಾರತದಲ್ಲಿ ಮಕ್ಕಳನ್ನ ಹೆತ್ತು ಬಿಟ್ರೆ ಮಕ್ಕಳು ಕ್ಷೇಮ, ಭವಿಷ್ಯವೂ ಭದ್ರ. ಆದ್ರಿಂದಲೇ ಇದೆಲ್ಲವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಷ್ಟೆಲ್ಲಾ ವಿಚಾರಗಳ ನಡುವೆಯೂ ಅಕ್ರಮ ಬಾಂಗ್ಲಾ ವಲಸಿಗರ ಬೇಟೆ ಮುಂದುವರೆದಿದ್ದು, ಈಗ ಒಡಿಶಾದಲ್ಲೂ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹಿಡಿಯೋ ಕೆಲಸ ಆಗ್ತಾ ಇದೆ. ಸುಮಾರು ನಾನೂರ ನಲವತ್ತೆಂಟು ಜನರನ್ನ ಪೊಲೀಸ್ ಟೀಮ್ ಪತ್ತೆ ಮಾಡಿದ್ದು, ಅದರಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಹಾಗೂ ರೋಹಿಂಗ್ಯಾಗಳು ಇರೋದು ಬೆಳಕಿಗೆ ಬಂದಿದೆ. ಇವರನ್ನೆಲ್ಲ ಆಚೆಗೆ ಕಳಿಸೋ ಕೆಲಸಗಳು ಕೂಡ ಮುಂದುವರಿತಾ ಇದೆ. ಒಟ್ನಲ್ಲಿ ಅಕ್ರಮ ವಲಸಿಗರು ಮಡಿಲಲ್ಲಿ ಇಟ್ಕೊಂಡಿರೋ ಕೆಂಡ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.